ವೀಕ್ಷಕರೇ, ಇದೀಗ NETTONI ಸಿನಿಮಾ ಬಿಡುಗಡೆಯಾಗಿದೆ. ವಿಶೇಷವಾಗಿ ನೆಟ್ಟಣಿಗೆಯಲ್ಲಿ ನೆಲೆಸಿಕೊಂಡು ಇದೀಗ ಬೆಂಗಳೂರಿನಲ್ಲಿ ಉದ್ಯಮವನ್ನು, ಚಲನಚಿತ್ರ ರಂಗದಲ್ಲಿ ಉದ್ಯಮವನ್ನು ಕಂಡುಕೊಂಡಂತಹ ಹಿರಿಯರು, ಬಹಳ ಖ್ಯಾತ ನಟರು ಆದಂತಹ SURESH RAI ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಅವರ ಈ NETTONI ಸಿನಿಮಾ ವೀಕ್ಷಿಸಿದ್ದಾರೆ. ಬನ್ನಿ ಅವರಲ್ಲಿ ಮಾತಾಡೋಣ. ಹೇಗಾಯ್ತು ಸರ್ ಸಿನಿಮಾ?
ಆ, ಈಗ ತಾನೇ NETTONI ಅನ್ನೋ ಸಿನಿಮಾನ ಕಿರುಚಿತ್ರವನ್ನ ವೀಕ್ಷಿಸಿ ಬಂದೆ. ನನಗೆ ಮತ್ತೆ ಈ ನೆಟ್ಟೋಣಿಗೂ ತುಂಬಾ ಒಂಥರ ಆತ್ಮೀಯವಾದ ಸಂಬಂಧ. ಯಾಕಂದ್ರೆ ನಾನು ನೆಟ್ಟಣಿಗೆಯಲ್ಲೇ ಹುಟ್ಟಿ ನನ್ನ ಪ್ರಾಥಮಿಕ ವಿದ್ಯಾಭ್ಯಾಸನ ಅಲ್ಲೇ ಮಾಡಿರೋದ್ರಿಂದ. ಅಂಡ್ ಈ NETTONI ಯಾರು, ನೆಟ್ಟಣಿಗೆ ಅನ್ನೋ ಹೆಸರು ಯಾಕೆ ಬಂತು ಅನ್ನೋದು ನಮಗೆ ಚಿಕ್ಕಂದಿನಿಂದಲೇ ಅದರದ್ದೊಂದು ಕ್ಯೂರಿಯಾಸಿಟಿ ಇತ್ತು. ಅದಕ್ಕೆ NETTONI ಅವರಿಗೆ ಸಿಕ್ಕಿರೋದ್ರಿಂದ ನೆಟ್ಟಣಿಗೆ ಅಂತ ಬಂತು ಅಂತ. ಸೊ ಆ ಒಂದು ಕಥೆಯನ್ನ ಆಧಾರವಾಗಿಟ್ಕೊಂಡು, ಪ್ಲಸ್ ನಮ್ಮ ಸ್ಥಳೀಯವಾಗಿರುವಂತಹ ಮಹಾಲಿಂಗೇಶ್ವರ ಆಗಿರ್ಬೋದು, ಪಕ್ಕದಲ್ಲಿರುವಂತಹ ವಿಷ್ಣುಮೂರ್ತಿ ಕ್ಷೇತ್ರ ಏನಿದೆ, ಈ ಇದನ್ನೇ ಒಂದು ಆಧಾರವಾಗಿಟ್ಕೊಂಡು ಒಂದು ಚಿಕ್ಕದಾಗಿ ಚೊಕ್ಕದಾದಂತಹ ಒಂದು ಕಿರುಚಿತ್ರವನ್ನ ನಮ್ಮ ಊರಿನ ಸ್ಥಳೀಯ ಕಲಾವಿದರು, ಸ್ಥಳೀಯ ತಂತ್ರಜ್ಞರು ಸೇರ್ಕೊಂಡು ಮಾಡಿದ್ದಾರೆ. ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ಆ, ನೋಡಿ ಬಹಳ ಖುಷಿ ಆಯ್ತು. ಯಾಕಂದ್ರೆ ಈಗಿನ ಇದರಲ್ಲಿ ದೈವಾರಾಧನೆ ಇರ್ಬೋದು ಅಥವಾ ಇದಕ್ಕೆಲ್ಲ ಸ್ವಲ್ಪ ಮಹತ್ವ ಕಮ್ಮಿ ಆದಂತ ಸಂದರ್ಭದಲ್ಲಿ ಅದನ್ನು ತೋರಿಸೋದ್ರ ಮೂಲಕ ಇನ್ನಷ್ಟು ಮುಂದಿನ ಯುವ ಪೀಳಿಗೆಗೆ ಆ ಒಂದು ಭಕ್ತಿ ಭಾವ ಇದೆಲ್ಲ ಬರ್ಲಿ ಅನ್ನೋ ಉದ್ದೇಶನೂ ಇಟ್ಕೊಂಡಿದ್ದಾರೆ. ಅಂಡ್ ಕಥೆನಲ್ಲೂ ಬಹಳಷ್ಟು ಮೌಲ್ಯಗಳನ್ನ ತುಂಬಿದ್ದಾರೆ. ಚಿಕ್ಕದಾಗಿ ಅಷ್ಟು ಆ ಇಪ್ಪತ್ತು ನಿಮಿಷದಲ್ಲಿ ಒಂದು ಸ್ಥಳೀಯದ ಹಿನ್ನೆ ಸ್ಥಳದ ಹಿನ್ನೆಲೆ ಮತ್ತೆ ಅದರ ಸಂಬಂಧಪಟ್ಟ ಇದನ್ನೆಲ್ಲ ತೋರಿಸೋದು ಅಷ್ಟು ಸುಲಭ ಅಲ್ಲ. ಆ ಒಂದು ಕಷ್ಟದ ಕೆಲಸವನ್ನ ತುಂಬಾ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ. ಸೊ ಇಡೀ ತಂಡಕ್ಕೆ ನಾನು ಶುಭಾಶಯನ ಕೊಡ್ತಾ ಇದ್ದೀನಿ. ಇವರು ಆದಷ್ಟು ಬೇಗ ದೊಡ್ಡ ಸಿನಿಮಾ ಮಾಡ್ಲಿ. ಈ ಒಂದು ಕಿರುಚಿತ್ರಕ್ಕೆ ಆ ಸಾಮಾಜಿಕ ಕಳಕಳಿ ಇದೆ, ತುಂಬಾ ಇದಿದೆ, ಆ ಬಹಳಷ್ಟು ಪ್ರಶಸ್ತಿಗಳು ಲಭಿಸ್ಲಿ ಅಂತ ನಾನು ಈ ಮೂಲಕ ಅವರಿಗೆ ಶುಭ ಹಾರೈಸ್ತೀನಿ.
ಸರ್, ಮತ್ತೊಂದು ವಿಷಯ, ವಿಶೇಷವಾಗಿ ಈ ಸಿನಿಮಾದಲ್ಲಿ ರಘು ಪಾತ್ರ ಅಥವಾ ನಿಟ್ಟೋಣಿಯ ರಘು ಎಂಬವರ ನಿಟ್ಟೋಣಿಯ ಪಾತ್ರವನ್ನು ಬಿಟ್ಟರೆ ಬಾಕಿ ಎಲ್ಲವೂ ಸಹ ಒಂದು ಗ್ರಾಮೀಣ ಪ್ರದೇಶದ ಪ್ರತಿಭೆಗಳಂತವರು ಅಭಿನಯಿಸಿದಂತಹ ಸಿನಿಮಾ. ಆ ಗ್ರಾಮೀಣ ಪ್ರದೇಶದ ಪ್ರತಿಭೆಗಳಿಗೆ ನೀವು ಏನು ಹೇಳಲು ಬಯಸ್ತೀರಿ?
ಈಗ ನನಗೇನಂದ್ರೆ ಎಲ್ಲರೂ ನನ್ನ ಸ್ನೇಹಿತರೆ. ಯಾರು ನಮ್ಮ ನೆಟ್ಟಣಿಗೆ ಇವರು ಇರ್ಬೋದು, ಮತ್ತೆ ಉದಯ ಇರ್ಬೋದು, ಆಮೇಲೆ ಕಳ್ಳೂರಾಯರ್ ಇರ್ಬೋದು, ಮಾಧವ ನೆಟ್ಟಣಿಗೆಲ್ಲ ನಾವು ಹುಡುಗರಿದ್ದಾಗ ಯಕ್ಷಗಾನದಲ್ಲೆಲ್ಲ ಇದ್ ಮಾಡ್ತಾರೆ. ನಮ್ಮ ಸ್ಥಳೀಯ ಎಲ್ಲ ಸ್ಥಳೀಯರು, ನಮ್ಮ ಕುಲದ ಪಾರೆಯ ಬಹಳಷ್ಟು ಜನ ಇದ್ದಾರೆ, ಎಲ್ಲ ನೆಟ್ಟಣಿಗೆ ಅವರು ಇರೋದ್ರಿಂದ ನಮಗೆಲ್ಲ ನನಗೆ ಆಶ್ಚರ್ಯ ಆಗ್ತದೆ ನಮ್ಮ ಊರಲ್ಲಿ ಎಂತಹ ಪ್ರತಿಭೆಗಳೆಲ್ಲ ಇದಾರಲ್ಲ. ಯಾಕಂದ್ರೆ ಇವತ್ತೇನಾಗಿದೆ, ಮೊದಲೆಲ್ಲ ಅವಕಾಶಗಳು ಕಮ್ಮಿ ಇತ್ತು. ಈಗ ಈ ಸಾಮಾಜಿಕ ಜಾಲತಾಣ ಎಲ್ಲ ಸ್ವಲ್ಪ ಇದಾಗಿರೋದ್ರಿಂದ ಎಲ್ರಿಗೂ ಒಂದು ಆಕ್ಟಿಂಗ್ ಅಂದ್ರೆ ಏನು ಅಥವಾ ಇನ್ನೊಂದು ಅದ್ರದ್ದು ಆ ಬೇಸಿಕ್ ಕಾನ್ಸೆಪ್ಟ್ ಅವರಿಗೆ ಈಗ ಸಿಗುತ್ತೆ. ಮೊದಲೆಲ್ಲ ಏನು ಗೊತ್ತಿರಲಿಲ್ಲ. ನಾವೆಲ್ಲ ಹೋಗ, ನಾನೀಗ ಆಲ್ಮೋಸ್ಟ್ ಇಪ್ಪತ್ತೆಂಟು ವರ್ಷ ಆಯ್ತು ನಾನು, ಅವಾಗೆಲ್ಲ ಇದಿತ್ತು. ಬಟ್ ಎಲ್ಲರೂ ಪಾಪ ಅವರವರ ಪಾತ್ರನ ಸರಿಯಾಗಿ ಅರ್ಥ ಮಾಡ್ಕೊಂಡು ತುಂಬಾ ಆ ಪಾತ್ರಕ್ಕೆ ನ್ಯಾಯ ಕೊಟ್ಟಿದ್ದಾರೆ. ಸೊ ಅವರ ಇನ್ನಷ್ಟು ಅವರ ಫ್ಯೂಚರ್ ಒಳ್ಳೊಳ್ಳೆ ಅವಕಾಶಗಳು ಸಿಗ್ಲಿ.
ಯಾಕಂದ್ರೆ ನಮ್ಮ ಊರನ್ನ ಅಲ್ಲೇ ಪ್ರತಿಭೆಗಳು ಬೆಳೆದ್ರೆ ನಮ್ಮೂರಿಗೆ ಹೆಸರು ಅಲ್ವಾ?
ಸರ್, ಕೊನೆಯಲ್ಲಿ ಸೂರ್ಯಪ್ರಕಾಶ್ಗೆ ನಿಮ್ಮೊಂದು ಧೈರ್ಯದ ಮಾತು, ಒಬ್ಬ ಹಿರಿಯಣ್ಣ ಎಂಬ ನೆಲೆಯಲ್ಲಿ ಒಂದು ಧೈರ್ಯದ ಮಾತು.
ಖಂಡಿತ ನಾನು ಆಕ್ಚುಲಿ SURYA Prakash ಅವರ ಬಗ್ಗೆ ನಮ್ಮ ಮನೆಯಲ್ಲೂ ಎಲ್ಲ ಕೇಳಿದ್ದೆ. ಈ ಹಿಂದೆನೂ ನಮ್ಮ ಸ್ಥಳೀಯದಲ್ಲಿ ಕೆಲವು ಚಿತ್ರೀಕರಣ ಎಲ್ಲ ಮಾಡಿದ್ದಾರೆ. ಪ್ಲಸ್ ಅವರು ಕಲಾವಿದರು. ಒಬ್ಬ ಕಲಾವಿದ ಜೊತೆಯಲ್ಲಿ ಟೆಕ್ನಿಷಿಯನ್ ಆಗಿ ಇದು ಮಾಡೋದು ಭಾರಿ ಒಳ್ಳೇದು. ಯಾಕಂದ್ರೆ ಯಾವುದೇ ಒಂದು ಕ್ಷೇತ್ರದಲ್ಲಿ ಇರೋದಕ್ಕಿಂತ ಎಲ್ಲಾನು ವಿಷಯ ಗೊತ್ತಿದ್ರೆ ಅವನಿಂದ ಒಂದು ಇನ್ನಷ್ಟು ಒಳ್ಳೆಯ ಅತ್ಯುತ್ತಮವಾದ ಒಂದು ಪ್ರಾಡಕ್ಟ್ ಬರೋಕ್ ಸಾಧ್ಯ. ಸೊ ಅವರು ಕಲಾವಿದರು ಆಗಿಕೊಂಡು ಆ ನಿರ್ದೇಶನನು ಕಲಿತು ಎಲ್ಲ ಊರಿನವ್ರನ್ನೆಲ್ಲ ಸೇರಿಸ್ಕೊಂಡು ಒಂದು ಉತ್ತಮವಾದಂತಹ ಒಂದು ಪ್ರಯತ್ನ ಮಾಡಿದ್ದಾರೆ. ಖಂಡಿತ ಅವರಿಗೆ ಇನ್ನಷ್ಟು ಯಶಸ್ಸು ಸಿಗ್ಲಿ ಅಂತ ಈ ಮೂಲಕ ಹಾರೈಸ್ತೀನಿ.
ವೀಕ್ಷಕರೇ, ವಿಶೇಷವಾಗಿ ನೆಟ್ಟಣಿಗೆ ಒಬ್ಬರು ಪ್ರಜೆಯಾಗಿದ್ದುಕೊಂಡು NETTONI ಸಿನಿಮಾವನ್ನು ವೀಕ್ಷಿಸಿದಂತಹ SURESH RAI ಅವರ ಒಳ್ಳೆಯ ಮಾತುಗಳನ್ನಾಡಿದ್ದಾರೆ. ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ಅವರ ಸಹಕಾರ ಸಹ ಸೂರ್ಯಪ್ರಕಾಶ್ ಅಥವಾ ಋಷಿ ಪ್ರಕಾಶ್ಗೆ ಇದ್ದ ಎಂಬ ನುಡಿಯೊಂದಿಗೆ ವಿರಮಿಸ್ತೇನೆ. ಜೈ ಭಾರತ್.
NETTONI ಎಂಬ ಸಿನಿಮಾ ಅದ್ಭುತವಾಗಿ ಮೂಡಿ ಬಂದಿದೆ. ಕರ್ನಾಟಕ ಕೇರಳ ಗಡಿ ಪ್ರದೇಶದ ನೆಟ್ಟಣಿಗೆ ಪ್ರದೇಶದ ಒಂದು ಇತಿಹಾಸವನ್ನು ಮತ್ತು ಕೊಳೆತಪಾದದಲ್ಲಿ ನಡೆಯುತ್ತಿರುವಂಥ ಒಂದು ವಿಷ್ಣುಮೂರ್ತಿ ಒತ್ತಕೋಲದವನ್ನು ಮೂಲವಾಗಿಟ್ಟುಕೊಂಡು ನೆಟ್ಟೋಣಿಯ ಒಂದು ಕಾಲದ ಪಾತ್ರವನ್ನು ಬಹಳ ಒಳ್ಳೆಯ ರೀತಿಯಲ್ಲಿ ರೂಪಿಸುವಂಥ ಒಂದು ಪ್ರಯತ್ನ ಈ ಸಿನಿಮಾದಲ್ಲಿ ಆಗಿದೆ. ಕೇವಲ ಇಪ್ಪತ್ತು ನಿಮಿಷದಲ್ಲಿ ಅದ್ಭುತವಾದ ಒಂದು ಕಿರುಚಿತ್ರವನ್ನು ನೀಡುವಲ್ಲಿ ಖಂಡಿತ ಇದಕ್ಕೆ ಸಂಬಂಧಪಟ್ಟ ನಿರ್ದೇಶಕರು ಎಲ್ಲರೂ ಪ್ರಯತ್ನ ಪಟ್ಟಿದ್ದಾರೆ ಎನ್ನುವಂಥದ್ದು ನಾನು ಗಮನಿಸಿದೆ. ಪ್ರತಿ ಒಂದು ಪಾತ್ರದಲ್ಲೂ ಒಂದು ವಿಭಿನ್ನತೆ ಇತ್ತು, ಒಂದು ಗಾಂಭೀರ್ಯತೆ ಇತ್ತು. ಅದರಲ್ಲೂ ವಿಶೇಷವಾಗಿ ನೆಟ್ಟೋಣಿಯ ಪಾತ್ರ ಅತ್ಯಂತ ಅದ್ಭುತವಾಗಿತ್ತು ಎನ್ನುವುದನ್ನು ನಾವೆಲ್ಲ ಗಮನಿಸಿದ್ದೇವೆ. ಈ ಕಿರುಚಿತ್ರ ಖಂಡಿತವಾಗಿ ಒಂದು ಪ್ರಶಸ್ತಿ ಆಗ್ತಾ ಖಂಡಿತ ಹೋಗ್ತದೆ ಎನ್ನುವಂಥ ಭರವಸೆ ನನಗಿದೆ. ಏನೇ ಇರಲಿ, ಆ ಅದಕ್ಕೆ ಸಂಬಂಧಪಟ್ಟ ಅದರ ನಿರ್ದೇಶಕರು, ಸಂಗೀತ ಇರ್ಬೋದು, ಎಲ್ಲ ಕ್ಷೇತ್ರದಲ್ಲಿ ಒಳ್ಳೆಯ ಪ್ರಯತ್ನವನ್ನು ಅವರೆಲ್ಲ ಮಾಡಿದ್ದಾರೆ. ಹಾಗಾಗಿ ಸಿನಿಮಾ ಖಂಡಿತವಾಗಿ ಯಶಸ್ವಿ ಆಗ್ತದೆ ಅಂತೇಳಿ ನಾನು ಶುಭವನ್ನು ಹಾರೈಸ್ತಾ ಇದ್ದೇನೆ. Thank you.
NETTONI ಚಲನಚಿತ್ರವನ್ನ ಕನ್ನಡ ಮತ್ತು ಮಲಯಾಳ ಎರಡು ಭಾಷೆಗಳಲ್ಲಿ ನಾವು ವೀಕ್ಷಣೆಯನ್ನು ಮಾಡಿದ್ದೇವೆ. ಕಲಾವಿದರೆಲ್ಲರೂ ಕೂಡ ನೈಜತೆಯನ್ನ ತೋರಿಸತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಅಭಿನಯದ ಮುಖಾಂತರ ಆ ಪಾತ್ರಕ್ಕೆ ಜೀವ ತುಂಬತಕ್ಕಂಥ ಕೆಲಸ ಕಾರ್ಯವನ್ನು ಮಾಡಿದ್ದಾರೆ. ಒಂದು ಧಾರ್ಮಿಕ ಪರಂಪರೆ ಮತ್ತು ಪ್ರಕೃತಿ ಯಾವ ರೀತಿಯಲ್ಲಿ ಹೊಂದಾಣಿಕೆಯಲ್ಲಿ ಇರಬೇಕು, ಆ ಪ್ರಕೃತಿಯ ರಕ್ಷಣೆಗೋಸ್ಕರ ಏನೇನೋ ಆಗಬೇಕು ಅನ್ನತಕ್ಕಂಥ ಯೋಚನೆಯ ನಡುವೆ ನೆಟ್ಟೋಣಿಯವರ ಕೆಲಸ ಇವತ್ತು ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನ ಕೊಟ್ಟಿದೆ. ಈ ಚಲನಚಿತ್ರವನ್ನ ನಾವೆಲ್ಲರೂ ವೀಕ್ಷಣೆ ಮಾಡಿ ಆ ಕಲಾ ತಂಡಕ್ಕೆ ಇನ್ನಷ್ಟು ಶಕ್ತಿಯನ್ನು ಕೊಡತಕ್ಕಂಥ ಕೆಲಸ ಕಾರ್ಯವನ್ನು ಮಾಡೋಣ. ಆ ಕಲಾವಿದರು ಇನ್ನಷ್ಟು ಎತ್ತರಕ್ಕೆ ಬೆಳೀಲಿ, ಇನ್ನಷ್ಟು ಚಲನಚಿತ್ರಗಳಲ್ಲಿ ಅವರಿಗೆ ಅಭಿನಯಿಸತಕ್ಕಂಥ ಯೋಗ ಭಾಗ್ಯವನ್ನ ಭಗವಂತ ಕರುಣಿಸಲಿ ಅನ್ನತಕ್ಕಂಥ ಆಶಯದ ಜೊತೆಗೆ ಈ ಚಲನಚಿತ್ರಕ್ಕೆ ಶುಭಾಶಯವನ್ನು ಸಲ್ಲಿಸ್ತಾ ಎಲ್ಲರೂ ಕೂಡ ಈ ಚಲನಚಿತ್ರವನ್ನ ವೀಕ್ಷಣೆ ಮಾಡಬೇಕು ಮತ್ತು ನಮ್ಮ ಕಲಾವಿದರನ್ನ ಬೆಂಬಲಿಸಬೇಕು ಅನ್ನತಕ್ಕಂಥ ಮನವಿಯನ್ನ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ.
ನಮ್ಮೂರಿನ ಬಗ್ಗೆ ಒಂದು ಸಿನಿಮಾ ಅತ್ಯದ್ಭುತವಾಗಿ ಮೂಡಿ ಬಂದಿದೆ. ಒಂದು ಪ್ರಕೃತಿಯ ಬಗ್ಗೆ ಚಂದ ಮಾಡಿ ವಿವರಿಸಿದ್ದಾರೆ ಹಾಗೂ ಒಳ್ಳೆಯ ಛಾಯಾಗ್ರಹ ಮತ್ತೆ ನಟರಲ್ಲಿ ಚಂದ ಅಭಿನಯ ಮಾಡಿದ್ದಾರೆ. ಖುಷಿ ಆಯಿತು. ಇದು ಇನ್ನು ಸ್ವಲ್ಪ ಮುಂದುವರಿದಿದ್ರೆ ಇನ್ನೂ ಸಹ ಒಳ್ಳೆದಾಗ್ತಿತ್ತು. ಸಸ್ಪೆನ್ಸ್ ಥ್ರಿಲ್ಲರ್ ಅಂತ ಹೇಳ್ಬೋದು. Thank you.
NETTONI ಎಂಬ ಈ ಚಲನಚಿತ್ರದಲ್ಲಿ ಮಾಧವ ಎಂಬ ಪಾತ್ರವನ್ನು ಮಾಡಿದಂತಹ ಮಾಧವ ನೆಟ್ಟಣಿಗೆ ಅವರು ನಮ್ಮ ಜೊತೆ ಇದ್ದಾರೆ. ಅವರು ಈ ಸಿನಿಮಾದ ಬಗ್ಗೆ ಏನ್ ಹೇಳ್ತಾರೆ ಕೇಳೋಣ.
ಎಲ್ಲರಿಗೂ ನಮಸ್ಕಾರ. ಇದು ನನ್ನ ಒಂದು ಹೊಸ ಅನುಭವ. ಯಕ್ಷಗಾನದಲ್ಲಿ ಹೇಗೆ ಬೇಕಿದ್ರೂ ಮಾತಾಡಬಹುದು, ಅಭಿನಯಿಸಬಹುದು. ಭಾಗವತರು ಹಾಡಿದ್ರೆ ಆ ರೀತಿ ಕುಣಿಯುವುದು, ಮಾತನಾಡುವುದು. ಸಿನಿಮಾ ಅಂತ ಹೇಳಿದ್ರೆ ಆ ರೀತಿ ಅಲ್ಲ. ನಿರ್ದೇಶಕರು ಏನು ಹೇಳುತ್ತಾರೋ ಅದನ್ನೇ ಅಭಿನಯಿಸಬೇಕು. ನಾವು ಸ್ವಯಂ ಅನುಭವಿಸಿದ ಕಾರಣ, ಅಭಿನಯಿಸುವವರಾದ ಕಾರಣ ಅವರು ಹೇಳುವ ಆ ರೀತಿಗೆ ಒಗ್ಗಿಕೊಳ್ಳುವುದಕ್ಕೆ ನಮಗೆ ಸ್ವಲ್ಪ ಕಷ್ಟ ಆಗ್ತದೆ. ಆದರೂ ಇದು ನಮ್ಮ ಜೀವನದೊಂದು ಮಹತ್ವವಾದ ಎರಡನೇ ಅಧ್ಯಾಯ ಅಂತಲೇ ಹೇಳ್ಬೋದು. ಮೂವಿ ಒಳ್ಳೆ ಮೂಡಿ ಬಂದಿದೆ. ಇದರಲ್ಲಿ ಧಾರ್ಮಿಕವಾದಂತಹ ಸಂಕೇತಗಳು ಸೂಕ್ಷ್ಮವಾಗಿ ಗಮನ ಗಮನಿಸಿದ್ರೆ ನಮಗೆ ದೊರೆಯುತ್ತದೆ. ಅಂತಹ ಒಂದು ದೈವಿಕ ಚಿಂತನೆಯುಳ್ಳ NETTONI ಎಂಬಂತಹ ಇದರಲ್ಲಿ ಅಭಿನಯಿಸುವುದಕ್ಕೆ ಅವಕಾಶ ಸಿಕ್ಕಿದ್ದೇ ಭಾಗ್ಯ. ಹಾಗೆ ಇದರ ನಿರ್ದೇಶಕರಿಗೆ, ಹಾಗೆ ಇದರಲ್ಲಿದ್ದ ಎಲ್ಲ ಕಲಾವಿದರಿಗೂ, ಇದಕ್ಕೆ ಸಹಕರಿಸಿದವರಿಗೂ ಆತ್ಮೀಯವಾದಂತಹ ಧನ್ಯವಾದಗಳನ್ನು ಹೇಳುತ್ತೇನೆ.
ವಿಶೇಷವಾಗಿ ಕೊಳದಪಾರೆ ಮನೆತನ ಅಲ್ಲಿ ವಿಷ್ಣುಮೂರ್ತಿ ನಡೆಯುವಂತಹ ಸಂದರ್ಭದಲ್ಲಿ ಈಗ ಒಂದು ಕ್ಯಾಮರಾಮ್ಯಾನ್ ಒಂದು ಟೇಕ್ ತೆಗಿಬೇಕಿದ್ರೆ ಪುನಃ ತೆಗಿಲಿಕ್ಕೆ ಆಗುದಿಲ್ಲ, ವಿಶೇಷವಾಗಿ ಭೂತ ನಡೆಯುವಂತಹ ಸಂದರ್ಭದಲ್ಲಿ. ಆ ಸಂದರ್ಭದಲ್ಲಿ ಹೇಗೆ ಅದನ್ನು ಮಾಡಿದ್ರು ಅಂತ ಒಂದು ಅದರ ಬಗ್ಗೆ ಒಂದು.
ಅದು ಒಂದು ದೈವಿಕವಾದಂತಹ ಅನುಗ್ರಹ ಆ ಕ್ಯಾಮರಾಮ್ಯಾನಿಗೆ ಅಂತಲೇ ಹೇಳಬೇಕು. ಅದು ಆ ಒಮ್ಮೆ ಅದನ್ನು ಎರಡನೇ, ನೀವು ಹೇಳಿದ ಹಾಗೆ ಎರಡನೇ ಸಲ ಯಾವುದನ್ನು ತೆಗಿಲಿಕ್ಕೆ ಆಗುದಿಲ್ಲ ಆ ಸನ್ನಿವೇಶದಲ್ಲಿ. ಅದು ನಟನೆ ಅಲ್ಲ, ಸಾಕ್ಷಾತ್ ದೈವಿಕವಾದಂತಹ ಕಾರ್ಯ. ಅದನ್ನು ನಾವು ಆದಷ್ಟು ಎತ್ತರಕ್ಕೆ ಅದನ್ನು ತೋರಿಸಿದ್ದೆವು. ಅದು ಆ ಕ್ಯಾಮರಾಮ್ಯಾನ್ ಅಥವಾ ಛಾಯಾಗ್ರಾಹಕನ ಒಂದು ದೈವಿಕವಾದಂತಹ ಶಕ್ತಿಯಿಂದಲೇ ಅದು ನಡೆದಿದೆ ಅಂತ ನನ್ನ ಅಂಬೋಣ.
ಧನ್ಯವಾದ. ವಿಶೇಷವಾಗಿ ಮಾಧವ ನೆಟ್ಟಣಿಗೆ ಎಂಬವರು ಕೇರಳದ ಎಲ್ಲಾ ಜಿಲ್ಲೆಗಳಲ್ಲೂ ಹೋಗಿ ಪುಟಾಣಿಗಳಿಗೆ ಯಕ್ಷಗಾನವನ್ನು ಕಲಿಸಿಕೊಡುವಂತಹ ಒಬ್ಬರು ಯಕ್ಷಗುರುಗಳು. ಅಂತಹ ಒಬ್ಬ ಯಕ್ಷಗುರು ಇವತ್ತು ಚಲನಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ್ದಾರೆ. ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ನಿಮಗೆ ಇನ್ನೂ ಸಹ ಹೆಚ್ಚಿನ ಚಲನಚಿತ್ರದಲ್ಲಿ ಅಭಿನಯಿಸುವ ಭಾಗ್ಯ ದೊರಕಲಿ ಅಂತ ಭಗವಂತನಲ್ಲಿ ನಾವು ಪ್ರಾರ್ಥಿಸ್ತಾ ಇದ್ದೇವೆ. ವೀಕ್ಷಕರೇ, ಅದೇ ರೀತಿಯಲ್ಲಿ NETTONI ಎಂಬ ಸಿನಿಮಾವನ್ನು ವೀಕ್ಷಿಸಿದಂತಹ ನೆಟ್ಟಣಿಗೆಯ ಒಬ್ಬರು ವ್ಯಕ್ತಿ ಇದ್ದಾರೆ. ವಿಶೇಷವಾಗಿ ಸಾಮಾಜಿಕ ಕಳೆಗಳಿರುವಂತಹ ಸಾಮಾಜಿಕ ರಂಗದಲ್ಲಿ ತೊಡಗಿಸಿಕೊಂಡಂತಹ ಶಶಿಧರ ಗೋಳಿಕಟ್ಟೆ ಅವರಿದ್ದಾರೆ. ಬನ್ನಿ, ಅವರ ಈ NETTONI ಸಿನಿಮಾದ ಬಗ್ಗೆ ಕೇಳೋಣ.
ಫಸ್ಟ್ಗೆ ದಾದಾ ಪನ್ಪುಣದಂಡ ಮಾಂತೆರೆಗ್ಲ ಸೊಲ್ಮೆಲು. ಅಪ್ಪ ಇನ್ನಿತ ನಮ್ಮ NETTONI ಅನ್ಪುಣ ಸಿನಿಮಾನ ತೂಯ ತೂಯಿನೈಟ್ ಬಾರಿ ಪೊರ್ಲುದ ಒಂಜಿ ಸಿನಿಮಾ ತುಂಡು. ಒಂಜಿ ಇರುವ ನಿಮಿಷದ ಒಂದು ಅಂಡಲ ಅವು ನಮ್ಮ ಒಂಜಿ ರೋಮ ರೋಮಾಂಚನ ಆಪುನಂಚಿನ ಒಂಜಿ ಪಾಟ್. ನಮ್ಮ ಬೊಕ್ಕ ಇಂದೆಟಿತ್ತನ ಕಲಾವಿದರು ನಮ್ಮ ಊರ್ ತಗ್ಲೆ ನಮಕ್ ಒಂದು ಗೊತ್ತಿತ್ತನಗ್ಲೆ ನಮ್ಮ ಪ್ರಭಾಕರ ಕಲ್ಲೂರಾಯರ ಅಂಡಲ ನಮ್ಮ ಉದಯಣ್ಣ ಅಂಡಲ ಮಾಂತೆರ್ಲ ನಮ್ಮ ಊರ್ ತಗ್ಲೆ. ಬೊಕ್ಕದಾದ ಅಂಡ ಪಂಜಿದ ಗಜ್ಬು ಮಂತೇರು ಪಂಜಿದ ಗಜ್ಬು ಮಂತದ ತಿನ್ನಾಗ ಮಾಂತೆರೆ ಎಂಕ್ಲೇಗ್ಲ ಬಾಯಿಟ್ ಒಂಜಿ ನೀರು ಬತ್ತಂಡ್ರಿ ಮಾತ್ರ ದಾದ ಅಂದ ಅವು ಅವಲ ಆ ಸಿನಿಮಾದ ಹಿಂದೆ ಆಂಡ್ ಅಂಚಾಯನ ಕಾರಣ ಹೂವಾಂಡಲ ಪಾಠ ಎಡ್ಡೆ ಇತ್ತಂಡ್ರಿ. ಸಿನಿಮಾ ಎಡ್ಡೆ ಉಂಡು. ಎಂಕ್ಲ ಮಾಂತೆರ್ಲ ತೂಯ ತೂಯಿನೈಟ್ ಬಾರಿ ಸಂತೋಷ ಉಂಡು. ಸಿನಿಮಾ ತೂಯಿನೈಟ್ ಬಾರಿ ಎಂದು ಉಂಡು. ನಮ್ಮ ಕುಳತ್ತ ವಿಷ್ಣುಮೂರ್ತಿದ ಭೂತದ ಚರಿತ್ರೆ ಎನ್ನುವಂತ ಪಂಡೇರು ಬಾರಿ ರೋಮಾಂಚನ ಅಂಡು. ಭೂತವನ್ನು ತೂಣಗ ಬಾರಿ ಸಂತೋಷ ಅಂಡು. ಸಿನಿಮಾ ಎಡ್ಡೆ ಉಂಡು.
ಅದೇ ರೀತಿಯಲ್ಲಿ ನಮ್ಮ ಜೊತೆ ಇವತ್ತು ಕರ್ನಾಟಕ ಜನಪದ ಪರಿಷತ್ತಿನ PUTTur ಘಟಕದ ಅಧ್ಯಕ್ಷರಾದ ಸಂತೋಷ್ ರೈ ಅವರಿದ್ದಾರೆ. ಅವರಲ್ಲಿ ನಮ್ಮ ಈ ಚಲನಚಿತ್ರದ ಬಗ್ಗೆ ಮಾತಾಡೋಣ. ಸಂತೋಷ್ ಅಣ್ಣ, ನಮಸ್ತೆ.
ನಮಸ್ತೆ.
ಹೇಗನಿಸ್ತು ಚಲನಚಿತ್ರ NETTONI?
ಈ ಚಿತ್ರದಲ್ಲಿ ನಾನು ಒಂದು ವಿಷಯನ ಅರಿತುಕೊಂಡೆ. ಪ್ರಕೃತಿಯೊಟ್ಟಿಗೆ ಪ್ರಕೃತಿ ಏನನ್ನು ಹೇಳ್ತದ ಅದೇ ರೀತಿ ನಡೆದುಕೊಂಡು ಹೋದ್ರೆ ನಾವು ಪ್ರಕೃತಿ ನಮಗೆ ಏನನ್ನು ಯಾವ ಯೋಗ್ಯತೆಯನ್ನು ಕಲ್ಪಿಸ್ತದೆ ಅಂತ ಹೇಳಿ, ಯಾವ ಕೂಡ ಪ್ರಕೃತಿಯೊಟ್ಟಿಗೆ ವಿಕೃತಿಯನ್ನು ಮಾಡ್ಲಿಕ್ಕೆ ಹೋದ್ರೆ ಆ ಪ್ರಕೃತಿ ಆ ವಿಕೃತಿ ಮಾಡಿದಂಥ ವ್ಯಕ್ತಿಯನ್ನು ಎಲ್ಲಿ ಇಡಬೇಕು ಅಲ್ಲಿ ಇಡ್ತಾರೆ. ಇದರ ಎರಡು ವಿಶೇಷತೆ ಇರುವಂಥದ್ದು. ಒಂದು, ಅವನಿಗೆ ಸೂಚನೆ ಕೊಡ್ತದೆ. ಅಲ್ಲಿ ನಾನು ನೋಡಿದ ಕ್ಷಣ ಒಂದು ಅವನಿಗೆ ಕಡಿಯುವಂತ ಏನು ಅವನು ಕೊಲ್ಲುವಂತ ಸಂದರ್ಭದಲ್ಲಿ ಬಿಟ್ಟು ಹೋಗ್ತಾರೆ. ಅದೇ ಹೊತ್ತಿಗೆ ಮತ್ತೆ ನಮ್ಮ ಉದಯ ಪಾರ್ಟ್ ಮಾಡಿದವರು ಕೂಡ ಒಂದು ಗನ್ ಹಿಡ್ಕೊಂಡು ಅವರನ್ನು ಶೂಟ್ ಮಾಡ್ಲಿಕ್ಕೆ ಹೋಗ್ತಾರೆ. ಅವರು ಕೂಡ ಏನೋ ಪ್ರಕೃತಿ ಅಲ್ಲಿ ಒಂದು ಅಭಯ ಆಗ್ತದೆ, ಅಲ್ಲಿ ಸ್ಟಕ್ ಆಗ್ತಾರೆ. ಮುಂದೆ ಏನಾಗ್ತಾ ಇಲ್ಲ. ಮುಂದೆ ಅವರೆಲ್ಲರೂ ಸೇರಿಕೊಂಡು ಒಳ್ಳೆಯ ಒಂದು ಆ ದೈವಿಕ ಚಿಂತನೆಯನ್ನು ಅಳವಡಿಸ್ತಾರೆ. ಇಂಥ ಸಮಾಜಕ್ಕೆ ಇಂಥ ಪ್ರಕೃತಿಯೊಟ್ಟಿಗೆ ಬೆರೆತುಕೊಂಡು ನಾವು ಮುಂದಕ್ಕೆ ಸಾಗಿಕೊಂಡು ಹೋದ್ರೆ ಒಂದು ಒಳ್ಳೆಯ ಉತ್ತಮ ಸಮಾಜ ಕಟ್ಟಬಹುದು ಅಂತ ಹೇಳುವ ಇಂಥ ಸಂದೇಶವನ್ನು ಈ ಚಿತ್ರ ನಮಗೆ ನೀಡಿದೆ ಅಂತ ಹೇಳ್ತೇನೆ. ಮತ್ತೆ ಈ ಮಾಳಿಂಗೇಶ್ವರನ ಜಾತ್ರೆಯ ಸು ಸಂದರ್ಭದಲ್ಲಿ ನೀವು ಈ ಚಿತ್ರ ತಂಡದವರು ಬಿಡುಗಡೆ ಮಾಡಿದ್ದಾರೆ. ಅವರಿಗೆ PUTTur ಹತ್ತೂರಿನ ಒಡೆಯ PUTTur ಇನ ಮಹತೋಬರ ಮಾಳಿಂಗೇಶ್ವರ ಎಲ್ಲ ರೀತಿಯಲ್ಲಿ ಒಂದು ದೊಡ್ಡ ಮಟ್ಟ ಸಿನಿಮಾ ತೆಗೆಯುವಂತ ಅನು ಅನುಗ್ರಹ ನೀಡಲಿ ಅಂತ ಹೇಳುತ್ತಾ ನಾನು ಅವರಿಗೆ ಶುಭ ಹಾರೈಸ್ತಾ ಇದ್ದೇನೆ.
ಧನ್ಯವಾದ ಸಂತೋಷ, ಧನ್ಯವಾದಗಳು.
ಎಲ್ರಿಗೂ ವಿಶ್ವ ಹಬ್ಬದ ಶುಭಾಶಯಗಳು. ನಾನು ಈವಾಗಲೇ NETTONI ಎಂಬ ಒಂದು ಕಿರುಚಿತ್ರವನ್ನು ನೋಡಿದ್ದೇನೆ. ಭಾರಿ ಒಂದು ಅದ್ಭುತವಾಗಿ ಮೂಡಿ ಬಂದಿದೆ ಈ ಸಿನಿಮಾ. ಇದರಲ್ಲಿ ಮಾಡಿದಂಥ ಪ್ರತಿಯೊಬ್ಬರ ಪಾತ್ರ ಕೂಡ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಇದರಲ್ಲಿ ಫೋಟೋಗ್ರಫಿ ಆಗಲಿ ಅಥವಾ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಲಿ ತುಂಬ ಒಳ್ಳೆ ರೀತಿಯಲ್ಲಿ ಮಾಡಿದ್ದಾರೆ. ಇದನ್ನು ನಾನು ಹೇಳ್ತಾ ಇರೋದು ಒಂದೇ, ಇದನ್ನು ಕಿರುಚಿತ್ರ ಅಲ್ಲ, ಇದನ್ನೊಂದು ಸಿನಿಮಾ ಮಾಡ್ಬೇಕಂತೇಳಿ ನಾನು ಪ್ರೊಡ್ಯೂಸರ್ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ. ಈ ಟೀಮಿನಲ್ಲಿ ಅಭಿನಯಿಸಿದ ಎಲ್ರಿಗೂ ಕೂಡ ನಾನು ಕಂಗ್ರಾಟ್ಸ್ ಹೇಳ್ತಾ ಈ ಸಿನಿಮಾ ಇನ್ನು ಮೂಡಿ ಬರಲಿ, ಇದಕ್ಕೆಲ್ಲರೂ ಸಪೋರ್ಟ್ ಮಾಡಿ ಅಂತ ಹೇಳಿ ಕೇಳ್ತಾ ಇದ್ದೇನೆ. Thank you.
NETTONI ಒಂಜಿ ಶಾರ್ಟ್ ಮೂವಿ ತೂಯೆ. ಮಸ್ತ್ ಇಷ್ಟ ಏನ ದಾದ ಪಂಡ ಈತೊಂಜಿ ಕ್ರೌಡ್ ಮೂಲ್ ಸೇರ್ನ PUTTUR PUTTUR ದಗ್ಲು ಥಿಯೇಟರ್ ಬರ್ಪುಜೇರಿಂದೇ ಪನ್ಪುನ ಒಂಜಿ ಪಾತೆರ ಇತ್ತನ್. ಆಕ್ಚುಲಿ ಇತ್ತೆ ಬೋದು ಥಿಯೇಟರ್ ದಗ್ಲೆಡ ಕೇಂಡ ಧರ್ಮದೈವ ಏಪಾಂಡ ಅವೆಡ್ದು ಬುಕ್ಕ ಮಾತೆರ್ಲ ಥಿಯೇಟರ್ ಬರೋಂದುಲ್ಲೇರ್. ನಂಚನೆ ನೆಟ್ಟೋನಿಗ್ಲ ಅವೇ ರೀತಿದ ಕ್ರೌಡ್ ಬತ್ತನ ಎಂಕ್ ಮಸ್ತ್ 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 ಖುಷಿ ಆಂಡ್. ಅಂಡ್ it ನಮ್ಮ ಊರುಡು ಈತ್ ಮಲ್ಲ ಟ್ಯಾಲೆಂಟ್ ಉಲ್ಲ ಅಂದ್ ಸೀರಿಯಸ್ಲಿ ಎಣ್ಣದಿಜ್ಜನ್. ಓಕೆ ದಾದ ನಮ್ಮ ಅಲ್ದಿಪ್ಪೇರು ಪಂಡದ ಎಂಕ್ಲ ಅವೇ ಮೆಂಟಾಲಿಟಿ ಬೈದ್ದನು. ಅಂಡ ಒಂಜಿ ತರ್ಟಿ ಸೆಕೆಂಡ್ ಅವಲ ಎಂಕ್ ಮಸ್ತ್ ಇಷ್ಟ ಆಯ್ನ ಮಲಯಾಳಂ ಒಂಜಿ ಡೈಲಾಗ್ ಡೆಲಿವರಿ ಆವಡ್, ಡಬ್ಬಿಂಗ್ ಆವಡ್ ಎಂಕ್ ಮಸ್ತ್ ಇಷ್ಟ ಆಂಡ್. ಕುಡೊಂಜಿ ದಾದ ಪಂಡ ಒಂಜಿ ಶಾರ್ಟ್ ಮೂವಿ ಆವಡ್, ಮೂವಿ ಆವಡ್, ಎಂಕ್ ಫೈನಲಿ ಎಂಕೆ ಎಕ್ಸ್ಪೀರಿಯನ್ಸ್ ಉಂಡು. ಯಾನ್ ಧರ್ಮದೈವಾಗ ಆಲ್ಮೋಸ್ಟ್ ಟೂ ಇಯರ್ಸ್ ದೇತೊಂದೆ. ಈ ತರ್ಟಿ ಸೆಕೆಂಡ್ ಆಗ್ಲಿ ತರ್ಟಿ ಮಿನಿಟ್ ಆಗ್ಲೊಂಜಿ ಏತ್ ಎಫರ್ಟ್ ಪಾಡ್ತಿರ್ ಪನ್ಪುನವು ಸೀರಿಯಸ್ಲಿ ಸ್ಕ್ರೀನ್ ಎಂಕ್ ಗೊತ್ತಾಂಡ್. ಕುಡೊಂಜಿ ಕಾಕತಲ್ಲಿ ಅನ್ನದನ್ನ ಆ ನಮ್ಮ ರಡ್ನೆ ಮೂವಿ ಧರ್ಮ ಚಾವಡಿಟ್ಲ ವಿಷ್ಣುಮೂರ್ತಿನವೆಷ್ಟು ಕತೆ, ನೆಟ್ಟು ಇಟ್ಲ ವಿಷ್ಣುಮೂರ್ತಿನವೇ ಕತೆ. ಅವೊಂಜಿ ತೂಯಿನ ಎಂಕ್ ಮಸ್ತ್ ಒಂಜಿ ಇಷ್ಟ ಅಂಡ್. ಇಂದುವೆ ಟೀಮುಡು ಯಾನ್ ಪರ್ಸನಲಿ ತೂಯಿನಾಗ ದಯಪಂಡ ಒಂಜಿ ಎಕ್ಸ್ಪೀರಿಯನ್ಸ್ ಕಲಾವಿದರನ್ನು ದೆತ್ತೊಂದು ಮಲ್ಪುನವು ಬೇತೆ ರೀತಿ. ದಯಪಂಡ ಅಗ್ಲೆಡ ಈಸಿ ನಂಗೆ ವರ್ಕ್ ದೆಪ್ಪವಳಿ. ಅಂಡ ಫಸ್ಟ್ ಟೈಮ್ ಸ್ಕ್ರೀನ್ ಆಕ್ಟ್ ಮಲ್ಪುನಾಗ್ಲೇನು ಈತ್ ಪೊರ್ಲುಡು ಒಂಜಿ ಆಕ್ಟ್ ಮಲ್ಪೈನ ಡೈರೆಕ್ಟರ್ಗೆ ಫಸ್ಟ್ ಆಫ್ ಆಲ್ ಎನ್ನ ಕಂಗ್ರಾಚುಲೇಷನ್. ದಯಪಂಡ ಆತ್ ಈಸಿ ಅತ್ತವು ಒಂಜಿ ಕಲಾವಿದರನ್ನು ಆತ್ ಡೆಪ್ತ್ ಆದ ಆಕ್ಟಿಂಗ್ ಕೊರ್ಪವನ. ಆಲ್ the best team. ನಾನಾತ್ ಎಡ್ಡೆ ಪ್ರಯತ್ನ ಮಲ್ಪಲೆ. ಖಂಡಿತ ಎಂಕ್ಲ ಉಲ್ಲ ನಿಗ್ಲನೊಟ್ಟುಗು. ಯಾನ ಒಂಜಿ ಇತ್ತಿನ ಬಂಡೆ ಎಂಕ್ಲ ಥರ್ಡ್ ಪ್ರಾಜೆಕ್ಟ್ ಆಗಸ್ಟ್ ಸ್ಟಾರ್ಟ್ ಆಪುಂಡು. ಒಂಜಿ ರಡ್ಡು ಜನ ಕಲಾವಿದರನ್ನು ಶ್ಯೂರ್ ಯಾನ್ ಪಾಡೋನ್ವೆ. Thank you, thank you, thank you.
Namaste. ಇನಿ NETTONI ಪನ್ಪಿನಂಚಿನ ಫಿಲಮ್ ಭಾರತ್ ಸಿನಿಮಾಡ್ ನಮ್ಮ ತುಯ್ಯ ಬಾರಿ ಖುಷಿ ಅಂಡ್. ಫಸ್ಟ್ ಆಫ್ ಆಲ್ NETTONI ಫಿಲ್ಮದ ಎಂಟೈರ್ ಟೀಮ್ಗೆ ನಾನು ಅಭಿನಂದನೆ ಪನ್ಪೆ. ಐಟ್ಲ ವಿಶೇಷವಾದ ರಿಷಿ ಐನ ಡೈರೆಕ್ಷನ್ ಮಲ್ದಿನಾರು. ಬಾರಿ ಶೋಕದ ಒಂಜಿ ಗಡಿ ಭಾಗದ ನೆಟ್ಟನಿಗೆ ಪನ್ಪುನಂಚಿನ ಒಂಜಿ ಊರ್ದ ಒಂಜಿ ಸ್ಟೋರಿನ ಬದ್ದೊಂದು ಒಂಜಿ ಇರುವ ನಿಮಿಷದ ಮೂವಿನ ಮಲ್ದೇರು. ಬಾರಿ ಶೋಕುಡು ಮಲ್ದಿದ್ದೇರು ಡೈರೆಕ್ಷನ್. ಒಂದು ನಿಜವಾದ ಇರುವ ನಿಮಿಷ ಮಲ್ಪನ ಮೂವಿ ಅತ್ತು ಒಂದೊಂಜಿ ರಡ್ಡರೆ ಗಂಟೆದ ಮಲ್ಲ ಮೂವಿ ಮಲ್ಪನಂಚಿನ ಒಂಜಿ ಡೈರೆಕ್ಷನ್ ಮನ್ಪುನಂಚಿನ ಒಂಜಿ ಕೆಪೇಬಲ್ ಇಪ್ಪುನಂಚಿನ ಪರ್ಸನ್ ರಿಷಿ. ಐಟ್ ಆಕ್ಟ್ ಮಲ್ತಿನಂಚಿನ ಕಲಾವಿದರ್ಲ ಬಾರಿ ಶೋಕು. ಜನಕ್ಲೆಗ್ ಒಂಜಿ ಆ ಇರುವ ನಿಮಿಷ ಆ ಎಂಚ ಪೋತುನಂದು ಗೊತ್ತಾಪುಜಿ. ಆತ್ ಶೋಕು ಒಂಜಿ ಮ್ಯೂಸಿಕ್ ಆದಿಪ್ಪು, ಅದನ ಐನ ಎಡಿಟಿಂಗ್ ವರ್ಕ್ ಬಾರಿ ಶೋಕ್ ಆತನ, ಕ್ಯಾಮರಾ ವರ್ಕ್ ಪೂರ. ಅಂದ್ರೆ ರಿಷಿಗೆ ಅನ್ ಎನ್ನ ಸೈಡ್ ಇಡ್ದು ಪನ್ಪುಂಡಾದ ಪಂಡ ಈ ಸಿನಿಮಾ ಬಾರಿ ಮಲ್ಲ ಮಟ್ಟಡ್ ರಡ್ಡರೆ ಗಂಟದ ಸಿನಿಮಾ ಮಲ್ತದು ಇಡೀ ಜನಕ್ಲೆಗ್ ಒಂಜಿ ಈ NETTONI ಪನ್ಪುನಂಚಿನ ಮೂವಿನ ಮಾತೆರೆಗ್ಲ ತೂಪುನಂಚಿನ ಒಂಜಿ ಅವಕಾಶ ಮಲ್ತು ಕೊರೊಡು. ಎಂಟೈರ್ ಟೀಮ್ಗೆ ಎನ್ನ ಸೈಡ್ ಇಡ್ದು wish you all the best. Thank you.
NETTONI ಚಲನಚಿತ್ರ ಇನಿ ಬಿಡುಗಡೆ ಆತಂಡು. ದಾಯೆಂಡ ಇನಿ ಕನ್ನಡ ಬುಕ್ಕ ಮಲಯಾಳಂ ಈ ಚಲನಚಿತ್ರ ಬಿಡುಗಡೆ ಆತಂಡು. ದಾಯೆಂಡ ಇನಿ ಒಂಜಿ ಚಲನಚಿತ್ರ ತುಯರ ಕಲಾ ಪ್ರೇಕ್ಷಕರು ಬರೋಡಂಡ ಆತೆ ಒಂಜಿ ಟೈಮ್ ಓಪನ್ಗೆ ಅಂಡ ಏನಿತ್ತ ಈ ಚಲನಚಿತ್ರ ವಿಶೇಷವಾದ ನಮ್ಮ ತೂಪನದಾದ ಅಂಡ ಒಂದು ಕಿರು ಚಲನಚಿತ್ರ ಅಂಡ ಸೇರ್ದಿಂಚಿ ಆ ಕಲಾವಿದರೇನು ಕಲಾಭಿಮಾನಿ ಬಂಧುಲ ಒಟ್ಟುಗು ಇನಿ ವಿಶೇಷವಾದ ಒಂಜಿ ಆತ ಕಲಾಭಿಮಾನಿ ಬಂಧುಲು ಬತ್ತೇರು. ಅವು ಪೆರ್ಮೆದ ವಿಚಾರ. ದಾಯಪಂಡ ಒಂಜಿ ವಿಷ್ಣುಮೂರ್ತಿ ದೈವದ ಆ ಚರಿತ್ರೆ ಉಪ್ಪುನಂಚಿತ್ತನ ಇನಿ ನೆಟ್ಟನಿಗೆ ಪಂಡ ಆ ನೆಟ್ಟನಿಗೆ ಒಂಜಿ ಐದನೇ ವೈನಂಚಿತನ ಚಾರಿತ್ರ್ಯ ಉಂಡು. ಆ ಚಾರಿತ್ರ್ಯವನ್ನು ತೋರಿ ತೋಜಪ್ಪನಂಚಿತನ ವಿಚಾರಡು ವಿಶೇಷವಾದ ಒಂಜಿ ಮಲ್ಲ ಕಲಾವಿದರು ಎಲ್ಲ ಕಲಾವಿದರು ಒಟ್ಟಿಗೆ ಸೇರ್ದು ಇನಿ ಆ ನಡಪೈನಂಚಿತನ ಆ ಒಂಜಿ ಚಲನಚಿತ್ರ ಅದ್ಭುತವಾದ ಮೂಡ್ದು ಬತ್ತುಂಡು. ಇಂದು ಮಲ್ಲ ಸಿನಿಮಾದ ಮೂಡ್ದು ಬರಡು ಮಾತ್ರ ಸಿನಿಮಾನು ಗೆಂದವರ ಕಲಾಭಿಮಾನಿ ಬಂದುಲೆ ನಿಕ್ಲ ಪ್ರೋತ್ಸಾಹ ಈ ಟೀಮದವರೊಟ್ಟು ಸದಾ ಉಪ್ಪಡು ಪಾತ್ರದವರೊಟ್ಟು ಉಡಲ್ ದಿಂಜಿನ ಸೊಲ್ಮೇಲು ಸಂದೈತ ಮಲ್ದೊಂದುಲ್ಲ ಸೊಲ್ಮೇಲು.
ಆತ್ಮೀಯರೇ, ಇವತ್ತು ತೆರೆಗಂಡಂತಹ ಕಿರುಚಿತ್ರ NETTONI ಬಹಳಷ್ಟು ಅತ್ಯದ್ಭುತವಾಗಿ ಮೂಡಿಬಂದಿದೆ. ನಮ್ಮ ನೆಟ್ಟಣಿಗೆಯ ಕಲಾವಿದರಾದ ಶ್ರೀಯುತ ಉದಯ್ ಕುಮಾರ್ ಹಾಗೂ ಶ್ರೀ ಪ್ರಭಾಕರ್ ಕಲ್ಲೂರಾಯ ಹಾಗೂ ಯಕ್ಷಗಾನ ಕಲಾವಿದರಾದಂತಹ ಮಾಧವ ನೆಟ್ಟಣಿಗೆ ಇವರು ಇವರ ಅಭಿನಯ ಅತ್ಯಂತ ಅದ್ಭುತವಾಗಿದೆ. ಈ ಕಿರು ಚಿತ್ರಕ್ಕೆ ನಾವು ಎಲ್ಲ ವಿಧದ ಆಶಂಸೆಗಳನ್ನು ಅರ್ಪಿಸ್ತಾ ಇದ್ದೇವೆ.
NETTONI ಎಂಬ ಈ ಸಿನಿಮಾ ತುಂಬ ಸಖತ್ತಾಗಿದೆ. ನಮ್ಮೂರಿನ ಸಿನಿಮಾ NETTONI, ಅದೇ ಮುಂದೆ ನೆಟ್ಟಣಿಗೆ. ಅದರ ಮಹತ್ವ ಎಲ್ಲರಿಗೂ ಗೊತ್ತಿದೆ. ಅದಕ್ಕೋಸ್ಕರ ದೇವರ ಮಹಾತ್ಮೆ ಏನು, ದೈವಿಕ ಶಕ್ತಿ ಎನ್ನುವುದನ್ನು ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಈ ಸಿನಿಮಾ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ, ಯಾವುದೇ ಡೌಟ್ ಇಲ್ಲ. ದೇವರ ದಯೆ ಇವರ ಮೇಲೆ ಇರಲಿ. ಜೈ ಹಿಂದ್.
NETTONI ಸಿನಿಮಾ ಇವತ್ತು ನಾವೆಲ್ಲ ವೀಕ್ಷಿಸಿದ್ದೇವೆ. ಅತ್ಯಂತ ಉತ್ತಮವಾಗಿ ಮೂಡಿ ಬಂದಿದೆ. ಚಿತ್ರೀಕರಣ ನಮ್ಮ ಊರಲ್ಲಿ ನೆಟ್ಟಣಿಗೆಯಲ್ಲಿ, ನೆಟ್ಟಣಿಗೆ ಪರಿಸರದಲ್ಲಿ ಅತ್ಯಂತ ಉತ್ತಮ ರೀತಿಯಲ್ಲಿ ಚಿತ್ರೀಕರಣ ನಡೆದು ಇವತ್ತು ನಾವು ತುಂಬ ನಮ್ಮ ಊರಿನ ಸಿನಿಮಾ ಅಂತ ಹೆಮ್ಮೆಯಿಂದ ವೀಕ್ಷಿ ವೀಕ್ಷಣೆ ಮಾಡಿ ಇದೀಗ ಇಲ್ಲಿ ಹೊರಗೆ ಬಂದಿದ್ದೇವೆ. ಡೈರೆಕ್ಟರ್ ಸೂರ್ಯ ಅವರ ಪ್ರಯತ್ನಕ್ಕೆ ನಾವು ತುಂಬು ಹೃದಯದಿಂದ ಎಲ್ಲರೂ ಧನ್ಯವಾದ ಹೇಳ್ತಾ ಇದ್ದೇವೆ. ನಮ್ಮ ಊರಿನ ಸಂಸ್ಕೃತಿಯನ್ನು ಇದರಲ್ಲಿ ಉತ್ತಮ ರೀತಿಯಲ್ಲಿ ಬಿಂಬಿಸಿ ದೈವಾರಾಧನೆಯ ಬಗ್ಗೆ, ನಮ್ಮ ಊರಿನ ದೈವಾರಾಧನೆ ಬಗ್ಗೆ ತಿಳಿಸಿಕೊಟ್ಟು ಎಲ್ ನಮ್ಮ ಊರಿನ ಪರಿಚಯ ಮಾಡಿಕೊಟ್ಟಿದ್ದಾರೆ. ತುಂಬ ಧನ್ಯವಾದ ಎಲ್ರಿಗೂ.
ಒಂದು ಕಿರು ಚಲನಚಿತ್ರ ಒಳ್ಳೆಯದಾಗಿ ಮೂಡಿಬಂದಿದೆ. ಹಿನ್ನೆಲೆ ಸಂಗೀತ ಅತ್ಯದ್ಭುತವಾಗಿದೆ. ನೆಟ್ಟಣಿಗೆ ಭಾಗದ ಗ್ರಾಮೀಣ ಪ್ರತಿಭೆಗಳಿಂದ ನಟಿಸಿದಂತಹ ಈ ಒಂದು ಚಲನಚಿತ್ರ ಇನ್ನು ಮುಂದಕ್ಕೆ ಯೂಟ್ಯೂಬ್ನಲ್ಲಿ ವೀಕ್ಷಿಸಬಹುದಾಗಿದೆ. ಆದ ಕಾರಣ ಎಲ್ಲರಿಗೂ ಕೂಡ ಶುಭಾಶಯಗಳು.
ಸಿನಿಮಾ ತುಂಬ ಒಳ್ಳೆದಿತ್ತು.
ಸೀನ್ ಒಳ್ಳೆ ಒಳ್ಳೆ ಸೀನರಿ ಎಲ್ಲ ಇತ್ತು. ಹಾಗೂ ನಮ್ಮ ಊರಂತೂ ನನಗೆ ತುಂಬ ಹೆಮ್ಮೆ ಆಗ್ತಾ ಉಂಟು.
ಎಲ್ಲರಿಗೂ ನಮಸ್ತೆ. ಬಹಳ ಒಳ್ಳೆಯ ಸಿನಿಮಾ. ನಮ್ಮ ಸುತ್ತಮುತ್ತಲಾದರೂ ಅದನ್ನು ತುಂಬ ಚೆನ್ನಾಗಿ ಆ, ಚಿತ್ರೀಕರಣ ಮಾಡಿದ್ದಾರೆ. ಸೂರ್ಯ ಅವರಿಗೆ ಸೂಪರ್ ಅಂತ ಹೇಳ್ಬೋದು. ಮತ್ತೆ ಆಕ್ಟರ್ ರಘು ಸೂಪರ್ ಮಾಡಿದ್ದಾರೆ. ನಿಟ್ಟೋಣಿ ಪಾತ್ರಧಾರಿ ಸೂಪರ್ ಮಾಡಿದ್ದಾರೆ. ಹಾಗೂ ಎಲ್ಲರೂ ಅವರವರ ಪಾತ್ರಗಳಿಗೆ ಅವರವರ ಮ್, ಆ, ಆ, ಅವರಿಗೆ ತಕ್ಕಷ್ಟು ಮಟ್ಟಿಗೆ ಅವರು ಜೀವ ತುಂಬಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರಿಗೂ ಆಲ್ the best. ಇನ್ನೂ ಒಳ್ಳೆ ಒಳ್ಳೆ ಪಾತ್ರ ಅವರಿಗೆ ಸಿಗಲಿ, ಉತ್ತಮವಾದ ಇನ್ನೊಂದು ಚಲನಚಿತ್ರ ಮಾಡಲಿ.